ಕೊರಟಗೆರೆ ತಾಲೂಕು ತೋವಿನಕೆರೆ ಗ್ರಾಮದ ಜೈನ್ ಸಮುದಾಯ ಭವನದಲ್ಲಿ ಕಾಳಜಿಯಂ ಸಮೂಹದ ಇಪ್ಪತ್ತನೇ ಮಹಾಸಭೆಯು ಗ್ರಾಮ ಪಂಚಾಯಿತಿ ಅಧ್ಯಕ್ಷಿಣಿಯಾದ ಗಿರಿಜಮ್ಮನವರ ಅಧ್ಯಕ್ಷತೆಯಲ್ಲಿ ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ಎಸ್ಬಿಐ ವ್ಯವಸ್ಥಾಪಕರು ಹಾಗೂ ಮ್ಯಾನೇಜರ್, ಕಾಳಜಿಯಂ ಅಧ್ಯಕ್ಷರಾದ ನಳಿನ ಹಾಗೂ ವತ್ಸಲ, ಮಂಜುಳಾ ಮತ್ತು ಸದಸ್ಯರು ಹಾಗೂ ಕೊರಟಗೆರೆಯ ಮಹ ಮಹಿಳಾ ಕಾಳಜಿಯಂ ಒಕ್ಕೂಟ ಇನ್ನು ಮುಂತಾದವರು ಹಾಜರಿದ್ದರು. ವರದಿ ಹನುಮಂತರಾಯಪ್ಪ ಡಿ, ತೋವಿನಕೆರೆ.
ನುಡಿಗಳಿಂದ ಕಾರ್ಯವಾಗುತ್ತೆ, ಕಾರ್ಯಗಳೇ ಹವ್ಯಾಸವಾಗುತ್ತೆ, ಹವ್ಯಾಸಗಳಿಂದ ಒಳ್ಳೆತನ ಬರುತ್ತೆ, ಒಳ್ಳೆ ಹವ್ಯಾಸಗಳಿಂದ ಒಳ್ಳೆತನ ಬರುತ್ತೆ, ಒಳ್ಳೆತನದಿಂದ ಉನ್ನತ ಸ್ಥಾನ ದೊರೆಯುತ್ತೆ, ಉನ್ನತ ಸ್ಥಾನವೇ ಮುಂದೆ ಶ್ರೇಷ್ಠ ಸ್ಥಾನವಾಗುತ್ತೆ, ಶ್ರೇಷ್ಠತೆ ಉಳಿಸಲು ಸದ್ಗುಣ ಸುಸ್ಥಿರವಿರಬೇಕಾಗುತ್ತೆ, ಪರಿಶ್ರಮದಿಂದ ನಮಗೆ ಬರುತ್ತೆ, ನಮ್ಮ ಪರಿಶ್ರಮದಿಂದ ನಮಗೆ ಸತ್ಯ ತಿಳಿಯುತ್ತೆ, ಸತ್ಯದಿಂದ ಜ್ಞಾನೋದಯವಾಗುತ್ತೆ, ಸತ್ಯದಿಂದ ಬುದ್ಧಿ ಹೆಚ್ಚು ತೀಕ್ಷ್ಣವಾಗುತ್ತೆ. ಬನ್ನಿ ಎಲ್ಲ ಸತ್ಯದ ಹಾದಿಯಲ್ಲಿ ನಡೆಯೋಣ, ವಿಶ್ವದಲ್ಲಿ ಸದ್ಗುಣವನ್ನು ಸುಸ್ಥಿರವಿರಿಸೋಣ, ಇಡೀ ವಿಶ್ವದಲ್ಲಿ ಸದ್ಗುಣವನ್ನು ಸುಸ್ಥಿರವಿರಿಸೋಣ, ಇಡೀ ವಿಶ್ವದಲ್ಲಿ ಸದ್ಗುಣವನ್ನು ಸುಸ್ಥಿರವಿರಿಸೋಣ. ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋ.
ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ದೀಪದಿಂದ ದೀಪದ ಅರ್ಥವೇನು ಮಾನವ, ದೀಪದಿಂದ ದೀಪ ಬೆಳಗಿರೋ. ದಯವಿಟ್ಟು ಈ ಸರ್ ಬರ್ತಾ ಇದ್ದಾರೆ, ವೇದಿಕೆ ಮೇಲೆ ಬರ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಸರ್ ಸರ್ ಒಂದ್ ಬನ್ನಿ ಸರ್. ಇಲ್ಲ ಬನ್ನಿ. ಅದೇ ರೀತಿ ಕಟ್ಟೆ ಗಣಪತಿ ಮಹಿಳಾ ಕಳಂಜೆ ಒಕ್ಕೂಟದ ನಮ್ಮ ನಿರ್ದೇಶಕರಾದ ಶ್ರೀಮತಿ ಕಾಮಾಕ್ಷಮ್ಮನವರು ಆಗಮಿಸಿದ್ದಾರೆ. ಅವರು ವೇದಿಕೆಯನ್ನು ಅಲಂಕರಿಸಬೇಕು ಅಂತ ಕೇಳ್ಕೊಳ್ತಾ, ಅದೇ ರೀತಿ ಪೂರ್ಣಿಮಾ ಅವರು ಸಹ ಈ ವೇದಿಕೆಯನ್ನು ಅಲಂಕರಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. ಶಿರೀನ್ ತಾಜ್ ಕೂಡ ಈ ವೇದಿಕೆಯಲ್ಲಿ ಆಸೀನರಾಗಬೇಕು ಅಂತ ಕೇಳ್ಕೊಳ್ತಾ, ಅಧ್ಯಕ್ಷರಾದ ಕಮಲಮ್ಮನವರು ಸಹ ಆಗಮಿಸಿದ್ದಾರೆ. ಅವರು ಸಹ ವೇದಿಕೆಯನ್ನು ಅಲಂಕರಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ನಮ್ಮ ಒಕ್ಕೂಟದ ಪಿ ಆದ ಕುಮಾರಿ ಶ್ರೀಮತಿ ಅಲ್ಲ, ಕುಮಾರಿ ಮಾನಮ್ಮನವರು ಸಹ ವೇದಿಕೆಯಲ್ಲಿದ್ದಾರೆ. ಅವರು ಸಹ ಈ ಒಂದು ಆಸ್ ಆಸೀನರಾಗಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಡಿ ಆರ್ ಮೇಡಮ್ ಶೈಲಜಾ ಅವರು ಸಹ ಬಂದಿದ್ದಾರೆ. ಅವರು ಸಹ ವೇದಿಕೆಯನ್ನು ಅಲಂಕರಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ನಮ್ಮ ಫ್ಯೂಚರ್ ಫೆಡರೇಷನ್ ನಿರ್ದೇಶಕಿಯಾದ ವಿ ಸಿ ಲಕ್ಷ್ಮಮ್ಮನವರು ಆಗಮಿಸಿದ್ದಾರೆ. ಅವರು ಸಹ ವೇದಿಕೆಯನ್ನು ಅಲಂಕರಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಎಫ್ ಯು ಗಂಡಾಳು ಆದ ಉಮೇಶ್ ಅಣ್ಣನವರು ಸಹ ಈ ವೇದಿಕೆಯಲ್ಲಿ ಇದ್ದಾರೆ. ಅವರು ಸಹ ಈ ಒಂದು ವೇದಿಕೆಗೆ ಆಗಮಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಸಿಬ್ಬಂದಿ, ನಮ್ಮ ನಮ್ಮ ಬೆನ್ನೆಲುಬಾದ ಶಾಖಾ ವ್ಯವಸ್ಥಾಪಕರಾದ ಬ್ಯಾಂಕ್ ಅಧಿಕಾರಿಗಳಾದ ನಿರಂಜನ್ ಸರ್ ಈ ಕಾರ್ಯಕ್ರಮಕ್ಕೆ ಆಗಮಿಸುತ್ತಿದ್ದಾರೆ. ಅವರು ಸಹ ವೇದಿಕೆ ಮೇಲೆ ಆಗಮಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ.
ಇವತ್ತಿನ ದಿವಸ ಕಾಳಜಿ ಸಂಘದವರೆಲ್ಲ ಇಷ್ಟೊಂದು ಅದ್ಭುತವಾಗಿ ಈ ಥರ ಒಟ್ಟಿಗೆ ನಾನು ಏನಂದ್ರೆ ಮುಂಚೆ ಎಲ್ಲ ಸಂಘಗಳು ಮಾಡ್ತಿದ್ದಾರೆ, ಒಕ್ಕೂಟಗಳು ಮಾಡ್ತಿದ್ದಾರೆ ಅನ್ನೋದು ಅಷ್ಟೇ ಕೇಳಿದ್ದೆ. ಈ ಥರ ಜನ ಸೇರಿಸಿ ಇಷ್ಟೊಂದು ಬೇಗ ಸೇರಿಸಿ ಅವ್ರಿಗೆ ಧೈರ್ಯ, ಶಕ್ತಿ, ಸಾಮರ್ಥ್ಯತೆ ಎಲ್ಲ ತುಂಬೋದ್ರ ಮೂಲಕ ಇಷ್ಟೊಂದು ಗ- ಗಟ್ಟಿಯಾಗಿ ನಿಲ್ಲುವಂಥದ್ದು ನಾನು ಇವತ್ತು ನೋಡ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.
ಪದ್ಮರಾಜ್ ಅವರಿಗೂ ಎಲ್ಲರಿಗೂ ನಮಸ್ಕಾರ. ಈ ಬ್ಯಾಂಕು ಮತ್ತೆ ಎಸ್ ಎಚ್ ಜಿ ಒಕ್ಕೂಟಗಳ ಸಮನ್ವಯದೊಂದಿಗೆ ತುಂಬಾ ಜನಕ್ಕೆ ಹೆಲ್ಪ್ ಆಗ್ತಾ ಇದೆ. ಅದಕ್ಕೆ ಮಧ್ಯದಲ್ಲಿ ಒಂಥರ ಬ್ರಿಡ್ಜ್ ತರ ಕೆಲಸ ಮಾಡ್ತಾ ಇದ್ದಾಗ ನಳಿನಾ ಮೇಡಮ್ ಅವರು ಮತ್ತು ಸುಮಾ ಮೇಡಮ್ ಅವರು ಹಾಗೂ ಡಾನ್ ಫೌಂಡೇಶನ್ ಅವರು ಅವರು ಮಾಡ್ತಾ ಇರೋ ಕೆಲಸ ಅಂತೂ ತುಂಬಾ ಸ್ಮರಣೀಯ. ಇದೇ ರೀತಿ ಬ್ಯಾಂಕ್ ನಿಮಗೆ ಸ್ಕೀಮ್ಗಳಿದಾವೆ, ಲೋನ್ ಸಿಗ್ತಾ ಇದಾವೆ, ಅದನ್ನೆಲ್ಲ ಕ್ಲೀನಾಗಿ ನೀವು ಸ- ಸ- ಸದುಪಯೋಗ ಮಾಡ್ಕೋಬೇಕು. ಹಾಗೂ ಅದರಿಂದ ನೀವು ಫಲ ಪಡ್ಕೊಂಡು ಮತ್ತೆ ಇನ್ನೂ ಇನ್ನು ಇಬ್ಬರಿಗೆ ಹೆಲ್ಪ್ ಆಗೋ ಥರ ನೀವು ಕೆಲಸಗಳು ಮಾಡಬೇಕು. ನೀವು ಡೈರೆಕ್ಟಾಗಿ ಒಂದು ಬ್ಯಾಂಕ್ ಲೋನ್ ಕೇಳಿ ಲೋನ್ ಸರಿಯಾಗಿ ಕೊಡಲ್ಲ ಅನ್ನೋ ಒಂದು ಇದಿದೆ. ಯಾಕಂದ್ರೆ ನಮ್ಗಿರೋ ಜನ, ನಮ್ಗಿರೋ ಕಸ್ಟಮರ್ಸ್ ತುಂಬಾ ದೊಡ್ಡದು ಜಾಸ್ತಿ. ಆ ಇದರಲ್ಲಿ ನಮ್ ಡೈರೆಕ್ಟಾಗಿ ಒಬ್ಬರು ಕಸ್ಟಮರ್ ಕರೆದು ಲೋನ್ ಕೊಡೋದು ತುಂಬಾ ಕಷ್ಟ. ಅಂತ ಒಂದು ಸಂದರ್ಭದಲ್ಲಿ ಈ ಡಾನ್ ಫೌಂಡೇಶನ್.
ಚಪ್ಪಾಳೆ ಮುಖಾಂತರ ಪ್ರೋತ್ಸಾಹ ನೀಡಬೇಕಾಗಿ ವಿನಂತಿ. ಅದೇ ರೀತಿ ಒಕ್ಕೂಟದ ಒಂದು ಡೆಸ್ಕ್ ಲೈನ್ ಕೂಡ ಇದೆ, ಅದನ್ನು ಸಹ ನಂದಿನಿ ಈ ಒಂದು ಸಮಯದಲ್ಲಿ ಇದು ಮಾಡ್ತಾರೆ.
ಅಲ್ಲಿ ಕಾರ್ಯಕರ್ತೆ ಕೆಲಸ ಮಾಡ್ತಾ ಇದ್ದೀನಿ.
ತಾವು ಯಾರಾದ್ರೂ ಇಂಟ್ರೆಸ್ಟ್ ಇದ್ರೆ ಹೋಗುವಂತಂದ್ರೆ ನಮ್ಮ ಹಾಸ್ಪಿಟಲ್ ಕಾಂಟ್ಯಾಕ್ಟ್ ಮಾಡಿದ್ರೆ ತರಬೇತಿಗೆ ಕಳಿಸ್ತೀವಿ.
ನಮ್ಮ ಸಂಸ್ಥೆನ ನಾನು ಬೆಳಗ್ಗೆ ಚಲಿಸ್ತದೆ ಸುಮಾರು ಎಲ್ಲ ಮಹಿಳೆಯರಿಗೂ ನಾವು ಉಳಿತಾಯ ಖಾತೆ ಓಪನ್ ಮಾಡಿಸ್ಕೊಡ್ತಾ ಇದ್ದೀವಿ.
ಮೂರು ದಿವಸ ಹಸು ಸಾಕಾಣಿಕೆಗೆ ಮೂರು ದಿವಸ ನಡೆಯುತ್ತೆ.
ಅವ್ರಿಗೆ ಸಾಮಾಜಿಕವಾಗಿ, ಆರ್ಥಿಕವಾಗಿ ಸಬಲೀಕರಣ ಮಾಡೋದಕ್ಕೆ ಸಹಾಯ ಮಾಡ್ತಾ ಇದ್ದೀವಿ.
ಕೋಳಿ ಸಾಕಾಣಿಕೆಗೆ ಐದು ದಿವಸ ಟ್ರೈನಿಂಗ್ ಇರುತ್ತೆ.
ವೆಟರ್ನರಿ ಕ್ಯಾಂಪ್ಗಳು ಮಾಡ್ತಾ ಇದ್ದೀವಿ, ಆರೋಗ್ಯ ಶಿಬಿರಗಳು ಮಾಡ್ತಾ ಇದ್ದೀವಿ.
ಕುರಿ ಮತ್ತು ಮೇಕೆ ಸಾಕಾಣಿಕೆಗೆ ಒಂದು ವಾರ ಟ್ರೈನಿಂಗ್ ಇರುತ್ತೆ.
ಹೆಣ್ಣು ಮಕ್ಕಳಿಗೆ ಹದಿಹರೆಯದ ಒಂದು ಏನು ಅವ್ರಿಗೆ ತಿಳುವಳಿಕೆ ಬೇಕೋ ಅದನ್ನೆಲ್ಲ ಮಾಡಿಕೊಡ್ತಾ ಇದ್ದೀವಿ.
ಅಲ್ಲಿ ಟ್ರೈನಿಂಗ್ ಹೋದಾಗ ನಿಮಗೆ ಊಟದ ವ್ಯವಸ್ಥೆ ಸಮೇತ ಇರುತ್ತೆ.
ಮತ್ತು ಅವ್ರ ಬ್ಯಾಂಕ್ ಬಗ್ಗೆ ತಿಳುವಳಿಕೆ, ಪಂಚಾಯತಿಯಲ್ಲಿ ಮಾತಾಡೋದು, ಪಂಚಾಯತಿ ಎಲೆಕ್ಷನ್ ನಿಂತ್ಕೊಳ್ಳೋದು, ಪ್ರತಿಯೊಂದಕ್ಕೂ ಅವ್ರಿಗೆ ಮೋಟಿವೇಟ್ ಮಾಡ್ತಾ ಇದ್ದೀವಿ.
ಹೋಗಿ ಬರ್ತಕ್ಕಂಥ ಪ್ರವಾಸ ಭತ್ಯೆ ಸಮೇತ ನೀಡ್ತಾರೆ. ಇನ್ನು ಚಿಕಿತ್ಸೆಗೆ ಸಂಬಂಧಪಟ್ಟಂತೆ ತಾವು ಕಾಲ್ ಮಾಡಿದ್ರೆ ಇಲ್ಲ ಹಾಸ್ಪಿಟಲ್ ಹೊಡ್ಕೊಂಬಂದ್ರೆ ನಾವು ಚಿಕಿತ್ಸೆ ನೀಡ್ತೀವಿ.
ಸಂಘದಿಂದ ಅವ್ರಿಗೆ ಎಷ್ಟು ಸಾಧ್ಯನೋ ಅಷ್ಟು ಅವ್ರಿಗೆ ನಾವು ಸಹಾಯ ಮಾಡ್ತಾ ಇದ್ದೀವಿ.
ಇಷ್ಟು ನಮ್ಮ.
ವ್ಯವಸ್ಥಾಪಕರಾದ ತೋವಿನಕೆರೆ ಬ್ರಾಂಚಿನ ಎಸ್ ಬಿ I ಶಾಖೆ ವ್ಯವಸ್ಥಾಪಕ.
ನೀವು ಬ್ಯಾಡ್ ಟಚ್ ಮತ್ತೆ ಗುಡ್ ಟಚ್ ನ ನಿಮ್ಮ ಮಕ್ಕಳಿಗೆ ಹೇಳ್ಕೊಡ್ಬೇಕು.
ಇದರಲ್ಲಿ ನಾವು ಇವತ್ತು ಒಂದು ಫಂಕ್ಷನ್ ಅಟೆಂಡ್ ಮಾಡಿದ್ವಿ.
ಮತ್ತೆ ಸ್ವಚ್ಛತೆ ಬಗ್ಗೆ ಅವ್ರಿಗೆ ಅರಿವು ಮೂಡಿಸ್ಬೇಕು.
ಇದು ಲಾನ್ ಫೌಂಡೇಶನ್ ವತಿಯಿಂದ ಸಾಮಾನ್ಯ ಸಭೆ ನಡೆಯಿತು.
ಸ್ವಚ್ಛತೆ ಬಗ್ಗೆ ನೀವು ನಿಮ್ಮ ಮಕ್ಕಳಿಗೆ ಹೇಳ್ಕೊಡ್ಬೇಕು.
ಇಲ್ಲಿ ನಮ್ಮ ಬ್ಯಾಂಕಿನ ಎಲ್ಲ ಸ್ಕೀಮ್ಗಳ ಬಗ್ಗೆ ನಾವು ಎಲ್ಲ ವಿವರಿಸಿದ್ವಿ.
ಯಾರು ಯಾವ ತರ ಟಚ್ ಮಾಡ್ತಾರೆ, ಗುಡ್ ಟಚ್ ಬ್ಯಾಡ್ ಟಚ್ ಬಗ್ಗೆ ನೀವು ತಿಳಿಸ್ಕೊಡ್ಬೇಕಾಗಿದೆ ನಿಮ್ಮ ಮಕ್ಕಳಿಗೆ.
ಅದ್ರ ಬಗ್ಗೆ ತುಂಬ ಜನಕ್ಕೆ ಅವಗಾಹನೆ ಮೂಡ್ಕೊಟ್ಟು ಮೂಡಿಸಿದ್ದೀವಿ.
ಅದೇ ರೀತಿಯಾಗಿ ಸಂಘ, ಈಗ ಏನು ಕಳಂಜಿ ಸಂಘ ನಿಮಗೆ ಸಾಲ ಕೊಡ್ತಿದೆ, ಆ ಸಾಲ ಸಾಲನ ಮರುಪಾವತಿ ಮಾಡಬೇಕು ಖಂಡಿತ ಅಲ್ವಾ?
ಅದ್ರ ಜೊತೆಗೆ ತುಂಬ ಜನಗಳಿಗೆ ಇತ್ತೀಚಿನ ಒಂದು ಫ್ರಾಡ್ ಕಾಲ್ಸ್ ಬರ್ತಾ ಇದೆ. ತುಂಬ ಫ್ರಾಡ್ ಕಾಲ್ಸ್ ಬಂದು ಎ ಪಿ ಕೆ ಫೈಲ್ ಕಳಿಸೋದು, ಆ ಥರ ತುಂಬ ಫ್ರಾಡ್ ನಡೀತಾ ಇದ್ದಾವೆ.
ಅದನ್ನ ಮರುಪಾವತಿ ಅದು ಸರಿಯಾದ ರೀತಿಯಲ್ಲಿ ನೀವು ಬಳಸ್ಕೊಂಡಾಗ ಮಾತ್ರ ಅದಕ್ಕೊಂದು ಸಾರ್ಥಕತೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಹಾಗಾಗಿ ನಾವು ಜನಕ್ಕೆ ತಿಳಿಸೋದು ಏನಂತಂದರೆ, ನೀವು ಯಾವುದೇ ಕಸ್ಟಮರ್ ಒಬ್ಬರು ಹಿಂದಿ ಅವರು ಮಾತಾಡ್ತಾ ಕಾಲ್ ಮಾಡ್ತಾರೆ, ನಮ್ಗೆ ಇದೇ ಸ್ಕೀಮ್ ಬಂದಿದೆ, ನಿಮ್ಗೆ ಇಷ್ಟು ಲಾಟ್ರಿ ಬಂದಿದೆ, ಆ ಥರ ಎಲ್ಲ ನಿಮಗೆ ಆಸೆ ಹುಟ್ಟಿಸ್ತಾರೆ.
ಮತ್ತೆ ನಿಮ್ಮ ಮಕ್ಕಳು ಏನಿದ್ದಾರೆ ಅವ್ರಿಗೆ ಆದಷ್ಟು ನೀವು ಎಜುಕೇಟೆಡ್ ಮಾಡಿ, ಬ್ಯಾಡ್ ಟಚ್ ಗುಡ್ ಟಚ್ ಬಗ್ಗೆ ಹೇಳ್ಕೊಡಿ, ಮತ್ತೆ ಅವ್ರಿಗೆ ಸ್ವಚ್ಛತೆ ಬಗ್ಗೆ ಹೇಳ್ಕೊಡಿ.
ಅಂಥವಕ್ಕೆ ನೀವು ಇದು ಅವ್ರಿಗೇನು ರೆಸ್ಪಾಂಡ್ ಮಾಡಬೇಡಿ. ಏನಿದ್ರು ಬ್ಯಾಂಕಿಗೆ ಬಂದು ಮಾತಾಡಿ, ನೀವು ಬ್ಯಾಂಕ್ ಹತ್ರ ಇನ್ಫಾರ್ಮೇಷನ್ ತೊಗೊಳ್ಳಿ. ಮತ್ತು ಎ ಪಿ ಕೆ ಫೈಲ್ ಅಂತ ನಿಮಗೆ ಗೊತ್ತಿಲ್ಲದೇ ಒಂದು ಫೈಲ್ ಕಳಿಸ್ತಾರೆ.
ದಾರಿಲಿ ಹೋಗ್ಬೇಕಾದ್ರೆ ಯಾವ ರೀತಿ ಹೋಗ್ಬೇಕು, ಯಾವ ಬೇಕು, ಯಾವ ವ್ಯಕ್ತಿ ಜೊತೆ ಯಾವ ತರ ನಡ್ಕೋಬೇಕು, ಅವ್ರ ಬಿಹೇವಿಯರ್ನ ನೀವು ನಿಮ್ಮ ಮಕ್ಕಳಿಗೆ ಹೆಣ್ಣು ಆದಷ್ಟು ಹೆಣ್ಣು ಮಕ್ಕಳಿಗೆ ಹೇಳ್ಕೊಡೋ ಪ್ರಯತ್ನ ಮಾಡಿ ಅಂತ ಹೇಳ್ಕೊ ಹೇಳ್ತೀನಿ.
ಅದರಿಂದ ನಿಮ್ಮ ಎಲ್ಲ ಇನ್ಫಾರ್ಮೇಷನ್ ಅವ್ರು ತೊಗೊಳ್ತಾರೆ. ತೊಗೊಂಡು ನಿಮಗೆ ನಿಮ್ಮ ಅಕ್ಕ ಖಾತೆಯಲ್ಲಿರೋ ಹಣನ ದೋಚುವ ಒಂದು ಕೆಲಸ ಮಾಡ್ತಾವ್ರೆ. ಅಂಥವಕ್ಕೆ ನೀವು ಮೊರೆ. ನೀವು ಏನೇ ಇದ್ರೂ ಬ್ಯಾಂಕ್ ಬಂದು ಅದ್ರ ಬಗ್ಗೆ ಇನ್ಫಾರ್ಮೇಷನ್ ತೊಗೊಂಡೇ ಯಾವುದೋ ಸ್ಕೀಮ್ ಕೊಡೋದಾದ್ರೂ ಆ ಥರ ಎಲ್ಲ ಮಾಡ್ಕೊಳ್ಳಿ.
ಮತ್ತೆ ಇಷ್ಟು ಮಾತಾಡೋಕ್ಕೆ ಅವಕಾಶ ಕೊಟ್ಟಂತ ನಿಮ್ಗೆಲ್ರಿಗೂ ಧನ್ಯವಾದ.
ಸರ್, ಸಂಘದ ಸದಸ್ಯರು ಇವತ್ತೇನು ಮಹಿಳೆ ಕಳಾಜಂ ಸಂಘದಲ್ಲಿದ್ದಾರೆ, ಅವರಿಗೆ ಇವತ್ತಿನ ದಿವಸ ನೀವು ಹಲವಾರು ಇನ್ಶೂರೆನ್ಸ್ಗಳು ಮಾಡಿಕೊಟ್ಟಿದ್ದೀರಾ.
ನೋಡಿದ್ರ ದಿವ್ಯಾ ಮೇಡಮ್ ಮಹಿಳಾ ಸಾಂತ್ವನ ಕೇಂದ್ರದಿಂದ ಬಂದು ಎಷ್ಟು ವಿಷಯ ತಿಳಿಸಿದ್ರು ನಿಮಗೆ.
ನಿಮ್ಮ ಒಂದು ಬ್ಯಾಂಕಿಂದ ಅವರಿಗೆ ಇವತ್ತಿನ ಮಹಿಳೆಯರಿಗೆ ಏನು ಸಬಲೀಕರಣದ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಇದು ಪ್ರತಿಯೊಂದು ವಿಷಯನೂ ನಮ್ಮ ಹೆಣ್ಮಕ್ಳಿಗೆ ಇದು ಉಪಯೋಗ ಬರೋಂಥದ್ದು.
ಈಗ ಉಳಿತಾಯ ಎಸ್ ಎಚ್ ಜಿಗಳು ಅಂತಂದರೆ, ಈಗ ಒಬ್ಬ ಡೈರೆಕ್ಟಾಗಿ ಒಬ್ಬರು ಬಂದು ನಮ್ಗೆ ಲೋನ್ ಕೇಳಿದರೆ ಅವರ ಕಟ್ಟೋದಕ್ಕೆ ಅವ್ರಿಗೆ ನಾವು ಅಥವಾ ಅವ್ರಿಗೆ ಅವ್ರಿಗೇನೋ ಅವಕಾಶ ಮಾಡೋದಕ್ಕೆ, ಲೋನ್ ಕೊಡೋದಕ್ಕೆ ನಮಗೆ ಕೆಲವು ನಿಬಂಧನೆಗಳು ಇರ್ತವೆ.
ಆ ಅತ್ತೆಯಿಂದ ಸೊಸೆಗೆ ದೌರ್ಜನ್ಯ ನಡೆಯುವುದು, ಸೊಸೆಯಿಂದ ಅತ್ತೆ ದೌರ್ಜನ್ಯ ನಡೆಯುತ್ತೆ, ಮತ್ತೆ ಗಂಡ ಹೆಂಡತಿ ಅದು ಏನೇ ಇದ್ರು ನಾವು ಮುಚ್ಚು ಮರೆ ಇಲ್ದಂಗೆ ನಾವು ಮಹಿಳಾ ಸಾಂತ್ವನ ಕೇಂದ್ರದ ಹತ್ರ ಹೇಳ್ಕೊಂಡು ಮಾಡಿದ್ರೆ ಅವರು ಪೊಲೀಸ್ ಸ್ಟೇಷನ್ ವರ್ಗೂ ಕಂಪ್ಲೇಂಟ್ ತಗೊಂಡೋಗಲ್ಲ.
ಅದೇ ಸ್ವಸಹಾಯ ಸಂಘ ಅಂತ ಬಂದಾಗ ಇದು ಪೀರ್ ಪ್ರೆಷರ್ ಅಂತಾರೆ. ಅಂದರೆ ಒಬ್ರು ಕಟ್ಟೋಕ್ಕಾಗಿಲ್ಲ ಅಂದರೆ ಇನ್ನೊಬ್ಬರು ಅದು ಉಳಿತಾಯ ಮಾಡಿದ್ರೆ ಅಮೌಂಟ್ನ ದುಡ್ಡು ಕಟ್ಟೋದು, ಮತ್ತೆ ಲೋನ್ ತಗೊಳ್ಳೋಕೆ ಒಂದು ಅವಕಾಶ ಇರುತ್ತೆ.
ನಿಮ್ಗೆ ಇರೋ ಜಾಗದಲ್ಲೇ ನಿಮ್ಮ ಸಮಸ್ಯೆನ ಬಗೆಹರಿಸ್ಕೊಡ್ತಾರೆ.
ಹಾಗಾಗಿ ಆ ಪೀರ್ ಪ್ರೆಷರಿಂದ ಮಾಡೋ ಉದ್ದೇಶ ಪೀರ್ ಹೆಲ್ಪಿಂಗ್ನೇ.
ಹಂಗಂತ ನೀವು ಸಂಘದಲ್ಲಿ ನಿಮ್ಮ ಕಷ್ಟನ ಬೇರೆಯವ್ರ ಹತ್ರ ಹಂಚ್ಕೊಂತೀರ ಅನ್ನೋದು ಖಚಿತ ಅಂತ ಹೇಳ್ಬೋದು.
ಸಮೂಹದ ಸಾಮಾನ್ಯ ಸಭೆಯ ಒಂದು ಸಂದರ್ಭವಾಗಿತ್ತು.
ಮತ್ತೆ ಯಾವುದೇ ಒಂದು ಹೆಣ್ಣು ಅಬಲೆ ಅಲ್ಲ,
ಅದರಲ್ಲಿ
ಸ್ವಲ್ಪ ಜೋರಾಗಿ ಹೇಳಿ.
ಯಾವುದೇ ಒಂದು ಹೆಣ್ಣು ಕಬಲೆ ಅಲ್ಲ, ಅಬಳೆ ಅಂತ ಹೇಳ್ಬಿಟ್ಟು ಈ ಮೂಲಕ ಎಲ್ಲ ನಾಲ್ಕು ಗೋಡೆ ಮಧ್ಯೆ ಇಲ್ಲದೆ ಮಹಿಳೆ ಹೊರಗಡೆ ಬಂದು, ಗೋಡೆ ಮಧ್ಯೆ ಇಲ್ಲದೆ ಹೊರಗಡೆ ಬಂದು ಧೈರ್ಯವಾಗಿ ಒಂದು ಮಾತಾಡೋ ಅಂಥದ್ದು ಮತ್ತೆ ತನ್ನ ಕಷ್ಟಗಳನ್ನ ಹೇಳ್ಕೊಳಕ್ಕೆ ಒಂದು ಸೂಕ್ತ ಅವಕಾಶವನ್ನು ನಮ್ಮ ಸಂಸ್ಥೆ ಮಾಡಿಕೊಟ್ಟಿದೆ ಅಂತ ಹೆಮ್ಮೆಯಿಂದ ಹೇಳ್ಕೋಬೋದು.
ಆ ಸಂದರ್ಭ ಹೇಗೆ ಅಂದರೆ, ಒಂದು ಮುನ್ನೂರಿಂದ ನಾನ್ನೂರು ಜನ ಮಹಿಳೆಯರು ಸ್ವಸಹಾಯ ಸಂಘಗಳನ್ನ ಆರಂಭಿಸಿ ಆರ್ಥಿಕವಾಗಿ ಸ್ವಾವಲಂಬನೆ ಆಗುವ ಅನ್ನೋ ಉದ್ದೇಶದಿಂದ ಮಾಡಿರೋ ಸಂಘಗಳು. ಅದರ ಒಂದು ಸಾಮಾನ್ಯ ಸಭೆ ಇವತ್ತು ಜರುಗಿತ್ತು. ಅದರಲ್ಲಿ ಬ್ಯಾಂಕಿನ ವತಿಯಿಂದ ನಮ್ಮ ಕಡೆಯಿಂದ ಏನೇನು ಸೇವೆಗಳು ಒಂದು ಸಮಾಜಕ್ಕೆ ಆರ್ಥಿಕವಾಗಿ ಸಹಾಯ ಮಾಡಬಲ್ದು, ಅವ್ರನ್ನ ಸದೃಢಗೊಳಿಸಿರ್ಬೋದು ಅಂಥದ್ರ ಬಗ್ಗೆ ಒಂದು ಮಾಹಿತಿಯನ್ನು ಕೊಟ್ಟು ಹಂಚ್ಕೊಂಡಿದ್ದೀವಿ.
ಮತ್ತೆ ಮಹಿಳೆಯರ ಒಂದು ಅಭಿವೃದ್ಧಿಗೆ ಅನೇಕ ಕಾರ್ಯಕ್ರಮಗಳನ್ನು ಜಾರಿ ಮಾಡಿದೆ ನಮ್ಮ ಸರ್ಕಾರ.
ಅದು ತುಂಬ ಸಂತೋಷವಾಗುತ್ತೆ. ಯಾವ್ಯಾವು ಅಂತ ಹೇಳಿದ್ರೆ, ಮೊದಲನೇದಾಗಿ P M J G B I ಅಂತ ಹೇಳ್ತೀವಿ, P M S B I ಅಂತ ಹೇಳ್ತೀವಿ, ಅಥವಾ ಅಟಲ್ ಪೆನ್ಷನ್ ಯೋಜನೆ ಅಂತ, ಈ ಮೂರು ಮುಖ್ಯವಾಗಿ ಹೇಳ್ತೀವಿ.
ಅದನ್ನು ಕಾಲ ಕಾಲಕ್ಕೆ ತಕ್ಕಂತೆ ಸೂಕ್ತ ಒಂದು ಸಂಸ್ಥೆಗಳ ಮುಖಾಂತರ ನೀವು ಭೇಟಿ ಮಾಡಿ ಅದನ್ನ ಪಡ್ಕೋಬೇಕಾಗಿದೆ. ಉದಾಹರಣೆಗೆ ಹೇಳ್ಬೇಕು ಅಂದ್ರೆ ವೃತ್ತಿ ತರಬೇತಿಗಳು, ವಿವಿಧ ರೀತಿಯ ವೃತ್ತಿ ವೃತ್ತಿ ತರಬೇತಿಗಳು, ಟ್ರೈನಿಂಗ್, ಟೈಲರಿಂಗ್ ಇರ್ಬೋದು, ಕುರಿ ಸಾಕಾಣಿಕೆ, ಮೇಕೆ ಸಾಕಾಣಿಕೆ, ಅದೇ ರೀತಿ ಬ್ಯೂಟಿ ಪಾರ್ಲರ್ ಕೋರ್ಸ್ಗಳು, ಮತ್ತೆ ಹಸು ಸಾಕಾಣಿಕೆ ಇರ್ಬೋದು, ಇಂಥ ಮುಂತಾದ ಯೋಜನೆಗಳು ತರೋದ್ರ ಮೂಲಕ ಸರ್ಕಾರ ನಿಮ್ಮ ಹೆಣ್ಣು ಮಕ್ಕಳ ಅಭಿವೃದ್ಧಿಗೆ ಶ್ರಮಿಸ್ತಾ ಇದೆ ಅಂತ ಹೇಳ್ಬೋದು.
ಇದರಲ್ಲಿ ಎರಡು ಏನು ಅಂದರೆ, P M J B Y ಮತ್ತು P M S B I ಇದೆಯಲ್ಲ, ಇವೆರಡೂ ಇನ್ಶೂರೆನ್ಸ್ ಸ್ಕೀಮ್ಗಳು ಅಂದರೆ ವಿಮೆ ಸ್ಕೀಮ್ಗಳು, ಒಂದು ನಲವತ್ತು ರೂಪಾಯಿ ಕಟ್ಟೋದು ಪ್ರತಿ ವರ್ಷಕ್ಕೆ, ಮತ್ತು ನಾನ್ನೂರ ಮೂವತ್ತಾರು ರೂಪಾಯಿ ಪ್ರತಿ ವರ್ಷ ಕಟ್ಟುವಂಥ ಇನ್ನೊಂದು ಸ್ಕೀಮು. ಇವೆರಡುಗಳು ಇದು ಸಣ್ಣದಾಗಿದ್ರು ಮೊತ್ತ ಸಣ್ಣದಾಗಿರುತ್ತೆ, ಆದರೆ ಆ ವಿಮೆ ಪ ವಿಮೆ ಪ ಮಾಡಿಸಿರುವಂಥ ವ್ಯಕ್ತಿ ಇರ್ತಾರಲ್ಲ, ಅವ್ರಿಗೇನಾದ್ರು ಅಪಘಾತ ಏನಾರು ಆದರೆ ಅವರ ನಾಮಿನಿಗೆ ಅಥವಾ ಕುಟುಂಬಕ್ಕೆ ಎರಡು ಲಕ್ಷದವರೆಗೂ ಕವರೇಜ್ ಸಿಗುತ್ತೆ.
ಅದಕ್ಕೆ ನೀವು ಸೂಕ್ತ ಒಂದು ಸಂಸ್ಥೆಗಳ ಮುಖಾಂತರ ಪಡ್ಕೋಬೇಕು. ನೀವು ಮನೇಲೆ ಕೂತಿದ್ರೆ ನಿಮ್ಗೆ ಯಾರಿಗಾದ್ರೂ ಗೊತ್ತಾಗುತ್ತಾ ಯಾವೊಂದು ಯೋಜನೆ ಯಾವೊಂದು ಇಲಾಖೆಯಲ್ಲಿದೆ ಅಂತ ನಿಮ್ಗೆ ಗೊತ್ತಾಗುತ್ತಾ?
ಅದ್ರ ಒಂದು ಉದಾಹರಣೆಯಾಗಿ ಇವತ್ತೊಂದು ಒಬ್ಬರು ತೀರ್ಕೊಂಡಿದ್ರು, ಅವ್ರಿಗೆ ಈ ಸಂದರ್ಭದಲ್ಲೇ ನಾವು ಅವ್ರಿಗೆ ಒಂದು ಹಣಕಾಸಿನ ಚೆಕ್ಕಿನ ವಿತರಣೆಯನ್ನು ಮಾಡಿದ್ದೀವಿ ತಮ್ಮ ಇಷ್ಟು ಜನದ ಸಮ್ಮುಖದಲ್ಲೇ.
ಅದಕ್ಕೆ ನಾಲ್ಕು ಗೋಡೆ ಮಧ್ಯೆ ಬಿಟ್ಟು ಬಂದು ಅದು ವಿಚಾರ ತಿಳ್ಕೊಂಡು ಅದನ್ನ ಸದುಪಯೋಗ ಪಡಿಸ್ಕೋಬೇಕು.
ಹಾಗೆ ಅಟಲ್ ಪೆನ್ಷನ್ ಯೋಜನೆ ಅನ್ನೋದು ಬ್ಯಾಂಕ್ ಮತ್ತು ಗೌರ್ಮೆಂಟಿನ ಒಂದು ಮುಖ್ಯವಾದ ಪೆನ್ಷನ್ ಯೋಜನೆ.
ಮತ್ತೆ ಈ ಮಹಿಳೆಯರಿಗೆ ಪ್ರತ್ಯೇಕವಾಗಿ ಏನ್ ಮಾಡ್ತಿದೆ, ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯನ ಕೊಡ್ತಿದೆ.
ಅದೇನು ಅಂದರೆ, ಆ ದುಡಿಯುವಂಥ ಒಂದು ವಯಸ್ಸಿನಲ್ಲಿರುವಂಥವ್ರು ಹದಿನೆಂಟರಿಂದ ನಲವತ್ತು ವರ್ಷದೊಳಗಿರೋರು ಪ್ರತಿ ತಿಂಗಳು ಅವ್ರಿಗೆ ಬೇ ಸಂದರ್ಭಾನುಸಾರ, ಅಂದರೆ ಅವ್ರ ಶಕ್ತಿಗೆ ಎಷ್ಟಾಗುತ್ತೋ ಅಷ್ಟಷ್ಟನ್ನು ಕಟ್ಕೊಂಡು ಹೋಗೋದು.
ಏನಕ್ಕೆ ಅಂತ ಅಂದ್ರೆ ವ್ಯಾಪಾರ ಮಾಡಿ ಅದರಲ್ಲಿ ಬಂದಂತ ಲಾಭದಿಂದ ನಮ್ಮ ಕುಟುಂಬ ನಿರ್ವಹಣೆ ಮಾಡ್ಕೊಳ್ಳಿ ಅನ್ನೋ ಒಂದು ಕಾರಣಕ್ಕೆ ವ್ಯಾಪಾರ ಮಾಡೋ ಉದ್ದೇಶಕ್ಕೆ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯ ಉಚಿತವಾಗಿ ನೀಡ್ತಿದೆ ನಮ್ಮ ಸರ್ಕಾರ.
ಅರವತ್ತನೇ ವರ್ಷ ಆದಮೇಲೆ ಪ್ರತಿ ತಿಂಗಳು ಅವ್ರು ನೂರನೇ ವರ್ಷ ಆಗೋವರೆಗೂ ಪೆನ್ಷನ್ ಅಮೌಂಟ್ ಬರುತ್ತೆ. ಯಾಕಂದರೆ ವಯಸ್ಸಾಗ್ತಾ ಆಗ್ತಾ ನಮ್ಮಲ್ಲಿ ಆ ದುಡಿಮೆ ದುಡಿಯೋ ಶಕ್ತಿ ಕಡಿಮೆ ಆದಾಗ ಅವಾಗ ಆಮೇಲೆ ವೈದ್ಯಕೀಯ ಖರ್ಚುಗಳು ಮಾತ್ರೆ.
ಅದೇ ಅದನ್ನ ನೀವು ಸದುಪಯೋಗ ಪಡಿಸ್ಕೋಬೇಕು. ಮತ್ತೆ ಶಿಕ್ಷಣ ಸೌಲಭ್ಯ ಇರ್ಬೋದು, ಹೆಣ್ಣು ಮಕ್ಕಳು.